ತಾಲೂಕಿನಲ್ಲಿ ಯಾವ್ದಾದ್ರು ಒಂದು ಇಲಾಖೆ ಮೇಲೆ ಅತಿ ಹೆಚ್ಚು ಕಂಪ್ಲೇಂಟ್ಸ್ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಹೇಳ್ತಾ ಇಲ್ಲ ನಿಮ್ಮ ಸಾಮೂಹಿಕವಾಗಿ ಹೇಳಕ್ ಬಯಸ್ತಾ ಇಲ್ಲ ನಾನು ದಯಮಾಡಿ ಅಪಾರ್ಥ ಮಾಡ್ಕೋಬೇಡಿ ನಾನು ಹೇಳಕ್ಕೆ ನನಗೂ ಸಹ ನೋವಾಗುತ್ತೆ ನಮ್ಮಲ್ಲಿ ನೇರವಾಗಿ ದಿನನಿತ್ಯ ಜನಸಾಮಾನ್ಯರೊಂದಿಗೆ ಜನಸಂಪರ್ಕ ಇಟ್ಕೊಳ್ತಕ್ಕಂಥ ಎರಡು ಇಲಾಖೆ ಒಂದು ಕಂದಾಯ ಇಲಾಖೆ ಒಂದು ಗ್ರಾಮೀಣಾಭಿವೃದ್ಧಿ ಇಲಾಖೆ ಎರಡು ಇಲಾಖೆಗಳು ದಿನನಿತ್ಯ ಸಾರ್ವಜನಿಕರ ಜೊತೆಗೆ ಒಡನಾಟವನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರು ಒಂದು ವಿ ನೀವು ನಿಮ್ಮ ವಿಚಾರಗಳಲ್ಲಿ ಪ್ರತಿಷ್ಠೆಯನ್ನಾಗಿಟ್ಕೊಂಡು ಸಾರ್ವಜನಿಕರು ಕೆಲಸಕ್ಕೆ ಅಡ್ತನೆ ಮಾಡತಕ್ಕಂಥದ್ರಲ್ಲಿ ನಿಮ್ಗೆ ಅಧಿಕಾರ ಇದೆ ಪ್ರತಿನಿಧಿಗಳಾಗಿ ನಮ್ಗೆ ಏನು ಅಧಿಕಾರ ಇದೆ ಬಂದು ಜೊತೆ ಕೂತ್ಕೊಂಡು ನ್ಯಾಯ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ ನಿಮ್ಗೆ ಎಂದೇ ಗೈಡೆನ್ಸ್ ಇದೆ ಯಾವ ಕೆಲಸ ಕಾರ್ಯ ಮಾಡಬೇಕು ಅಂತ ಗೊತ್ತಿದೆ ನಿಮ್ ಜೊತೆ ಅಧ್ಯಕ್ಷರೊದೆ ನಿಮಗೆ ಕರ್ಕೊಂಡು ಹೋಗಿ ವೈಮಾನಸ ಇದ್ರೆ ಬೇರೆ ಕಡೆ ಜಗಳಿ ಹೊಡೆದಾರ್ ಕಡೆ ಅದು ಬೇರೆ ವಿಚಾರ ಗ್ರಾಮಸ್ಥರು ಸಾರ್ವಜನಿಕರು ವಿಚಾರದಲ್ಲಿ ನಿಮ್ಮ ವೈಮನಸ್ಸೆ ತಂದು ಮದ್ದು ಕೆಟ್ಟು ನಮ್ಮ ಪಂಚಾಯತಿಗಳಲ್ಲಿ ಅಭಿವೃದ್ಧಿಗೆ ಹಿನ್ನಲೆ ಮಾಡ್ತಕ್ಕಂಥದ್ಕೆ ಅಧಿಕಾರ ಏನಿದೆ ಸಮನ್ವಯತೆ ವಿಚಾರ ಬಂದಂತ ಸಂದರ್ಭದಲ್ಲಿ ಅವರು ಗ್ರಾಮದ ವಿಚಾರ ಹೇಳಿದಾಗ ಪಾಲನೆ ಮಾಡಬೇಕು ಚರ್ಚೆ ಮಾಡಕ್ ಏನಿದೆ ಇಲ್ಲ ಹಿಂಗಾಗದಂತ ಚುನಾಯಿತ ಪ್ರತಿನಿಧಿ ಗಮನ ತರಬೇಕು ನಿಮ್ಮ ನಿಮ್ಗೆ ಕೆಲಸ ಮಾಡಕ್ ಆಗ್ತಾ ಇಲ್ಲ ನಿಮ್ಮ ಮೇಲಧಿಕಾರಿಗಳು ಹೇಳ್ಬೇಕು ತಾಲೂಕಿನ ಶಾಸಕ ನಾನಿದ್ದೀನಿ ನೀವು ನಿಮ್ಮ ಸಮಸ್ಯೆಗಳನ್ನು ಹಂಚ್ಕೊಳ್ಬಹುದು ಇಲ್ಲ ನಾನು ಕೆಲಸ ಮಾಡಕ್ ಆಗ್ತಾ ಇಲ್ಲ ಇಲ್ಲ ಇವರು ನಮ್ಗೆ ಆಸ್ಪದ ಕೊಡ್ತಾ ಇಲ್ಲ ಕೆಲಸ ಮಾಡಕ್ಕೆ ಆದ್ರಿಂದ ನಾನು ಹೇಳ್ತಕ್ಕಂಥದ್ದು ಇದು ಪುನರಾವರ್ತನೆ ಯಾವುದೇ ಪಂಚಾಯತಿಲು ಸಹ ಆಗ್ಬಾರದು ಯಾವುದೇ ಪಂಚಾಯತಿಲು ಯಾವುದೇ ಸಂದರ್ಭದಲ್ಲೂ ಮುಂದಿನ ದಿನಗಳಲ್ಲಿ ಸಾಮಾನ್ಯವಾದ ಕೊರತೆ ಉಂಟಾಗಬಾರ್ದು ನೀವು ಅಷ್ಟೇ ನೀವು ವಿಸಿಟ್ ಮಾಡಿದೀವಿ ವಿಸಿಟ್ ಮಾಡಿದ ಏನು ಅದಕ್ಕೆ ನಮಗೆ ಪ್ರತಿಫಲ ಸಿಕ್ಕಿಲ್ಲ ರೆಸ್ಪಾನ್ಸ್ ಸಿಕ್ಕಿಲ್ಲ ಯಾಕೆ ಸಿಕ್ಕಿಲ್ಲ ಓ ನಾನು ಹದಿನೈದು ಹೇಳ್ತಾ ಇರೋದು ಈಗ ಜನಪ್ರತಿನಿಧಿಗಳು ಇಸ್ ಬಿಟ್ವೀನ್ ಅಧಿಕಾರಿಗಳು ವಾಡಿನ ಬಾಡಿಲಿದ್ರೆ ತಲೆ ಹಾಕದ್ ಬೇಡ ನಾನು ಹದಿನೈದು ನಾನು ಮೊದಲನೇ ಹೇಳಿದ್ದೆ ಅದು ನಮ್ಮ ಸದಸ್ಯರು ಅಧ್ಯಕ್ಷರಲ್ಲಿ ವೈಮನಿಸ್ ಇತ್ತಾ ನೀವು ಎಂಟ್ರಿ ಆಗ್ಬಿಡಿ ಟ್ರಿಪ್ ನೀವು ಇಲ್ಲಿ ಏನಾಗಿದೆ ಈಗ ನೀವು ಹೋಯ್ತೀರಿ ಒಂದ್ ನಾಲ್ಕು ಜನ ನಿಮ್ ಗುಂಪು ಇರ್ತಾರೆ ನಿಮ್ಗೆ ಕೈ ಕಟ್ಟು ಕಳ್ಸೋದು ನಾವ್ ಒಂದ್ ನಾಲ್ಕು ಜನ ಇರ್ತೀವಿ ನಮ್ ಎರಡು ಕಳ್ಸೋದು ನಮ್ಮ ನಮ್ಮಲ್ಲಿ ಕಚ್ಚಾಟ ಸಾಮಾನ್ಯ ಅವ್ರ ಕಡೆಯಿಂದ ಒಂದ್ ನಾಲ್ಕು ಜನ ಉಳಿಸಿ ಅಂತ ಹೋಗೋದು ಈ ಕಡೆಯಿಂದ ಒಂದ್ ಐದು ಜನ ಕಳಿಸಿ ಅಂತ ಹೋಗೋದು ಈ ರೀತಿ ಸಮಸ್ಯೆ ಉಂಟಾಗ್ತಾ ಇದೆ ಅದ್ ಪಿ ಡಿಒಗಳು ಯಾಕೆ ಇನ್ವಾಲ್ವ್ ಆಗ್ಬೇಕು ಜನಪ್ರತಿನಿಧಿಗಳಿಗೆ ಮಾಡಲ್ಲ ಅಂದ್ರೆ ಜನ ಉತ್ತರ ಅವ್ರ ತೀರ್ಮಾನ ಜನ ಕೊಡ್ತಾರೆ ಅವ್ರ ಜನ ಕೂಡ ಏನು ಹಿಂದೆ ಎಷ್ಟು ಆಶ್ರೀಯ ನಿವೇಶನಗಳು ಅದರದ್ದಾಗಿರಾವೆ ಯಾವುದೇ ಆಶ್ರಯ ನಿವೇಶನ ಬಗ್ಗೆ ರಿಸರ್ವ್ ಆಗಿದೆ ನಿಮ್ಮ ವ್ಯಾಪ್ತಿರಿ ಈಗ ಕಟ್ಟೆ ಮಾಡಿದಿರಿ ಒಂದಷ್ಟು ರಿಸರ್ವ್ ಆಗಿದೆ ಈ ಬುಕ್ಗಳಿಲ್ಲೋ ಪೀಚುಗಳಿಲ್ಲೋ ಒಂದು ರಿಸರ್ವ್ ಆಗಿದೆ ಸುಮಾರು ಆ ಕಡೆ ಸುಮಾರು ಪಂಚಾಯಿತಿಗಳು ಹತ್ತು ರಿಸರ್ವ್ ಆಗಿದೆ ಹಿಂದೆ ಅದು ನೆಕ್ಸ್ಟ್ ಸಭೆ ಬರೋಷ್ಟು ಒಳಗಡೆ ನನ್ನ ಹತ್ರ ಸಂಪೂರ್ಣ ಮಾಹಿತಿ ಎಷ್ಟು ಗ್ರಾಮ ಪಂಚಾಯಿತಿಗಳಲ್ಲಿ ಆಶ್ರಯ ನಿವೇಶನ ಕೊಡಲಿಕ್ಕೆ ಜಾಗ ಇದೆ ರಿಸರ್ವ್ ಆಗಿದೆ ಮುಂದೆ ರಿಸರ್ವ್ ಮಾಡಕ್ಕೆ ಎಷ್ಟು ಅವಕಾಶ ಇದೆ ಅದು ನೆಕ್ಸ್ಟ್ ನೀವು ಸಂಪೂರ್ಣ ಮಾಹಿತಿಯನ್ನು ನೆಕ್ಸ್ಟ್ ಸಭೆಗೆ ತರಬೇಕು ನೆಕ್ಸ್ಟ್ ಸಭೆಗೆ ನೀವು ಅದನ್ನ ತಂದು ನಮಗೆ ಮಾಹಿತಿಯನ್ನ ಕೊಡ್ಬೇಕು ಇಷ್ಟೇ ಹೇಳ್ತಾ ಈಗ ರಿವ್ಯೂ ಸ್ಟಾರ್ಟ್ ಮಾಡೋಣ